ಹಾಯ್, ಹಲೋ, ನಮಸ್ಕಾರ friends, welcome back to our channel. Friends, ಬರ್ರಿ ಇವತ್ತಿನ ವ್ಲಾಗನ್ನ ಶುರು ಮಾಡೋಣ್ರಿ. ಸೊ ನೋಡಿರಿ ಫ್ರೆಂಡ್ಸ, ಇವತ್ತಿನ ವ್ಲಾಗಲ್ಲಿ ಏನು ಸ್ಪೆಷಲ್ ಇಲ್ಲರಿ, ಯಾಕಂದ್ರೆ ಸಂಡೇ ಐತ್ರಿ. ಸಂಡೇ ಸ್ಪೆಷಲು ಯಾವುದೂ ಇಲ್ಲರಿ. <laughs> ಸಂಡೇ ಬಟ್ ಸಂಡೇ ಸ್ಪೆಷಲ್ ಏನೂ ಇಲ್ಲರಿ. ಮತ್ತು ಏನಪ್ಪ ಅಂದ್ರೆ ಇವತ್ತಿನ ವ್ಲಾಗ್ದಾಗ ಸೊ ನಂಗೆ ಒಂದು ಸೊಲ್ಯೂಷನ್ ಬೇಕಾಗಿತ್ತು ರೀ. ಅದ್ರ ಸಂಬಂಧ ಈ ವಿಡಿಯೋ ಮಾಡಾಕತ್ತೀನಿ ರೀ ನಾನು. ಏನಾದರೂ ನಿಮ್ಮ ಕಡೆ ಸೊಲ್ಯೂಷನ್ ಇದ್ರೆ ನಂಗೆ ಕೊಡಿರಿ ಫ್ರೆಂಡ್ಸ ಅಂಥದ್ದು ಏನಾರ. ಅದೇನಪ್ಪ ಅಂದ್ರೆ ನನ್ನ ಕಾಲಂತೂ ಸಿಕ್ಕಾಪಟ್ಟೆ ಒಡ್ದಿದ್ದಾವ್ರಿ. ನನ್ಗೆ ಏನು ಹಚ್ಚಿದ್ರು ಕಮ್ಮಿನೂ ಆಗೋಲ್ದು, ಏನಿಲ್ಲ. ಸಿಕ್ಕಾಪಟ್ಟೆ ಅಂದ್ರೆ ಅದು ಒಂಥರ ಸೀಳು ಬಿಟ್ಟವ್ರಿ ಕಾಲು. ಹೆಜ್ಜೆ ಇಟ್ರೆ ಅಷ್ಟು ನೋವು ಆಕ್ಕೈತ್ರಿ, ಜನ್ಮ ಹೋದಂಗೆ ಆಕ್ಕೈತ್ರಿ. ನಾಳೆ ಸಾಯೋವಾಗ ಹೆಂಗೆ ಸಾಯ್ತೇವೆ ಗೊತ್ತಿಲ್ಲ. ಈಗಿನ ಇದಕ್ಕೆ, ಈಗಿನ ಪರಿಸ್ಥಿತಿಗೆ ಆ ಥರ ಆಗತೈತ್ರಿ, ಸಾಯೋ ಹಂಗೆ ನೋವು ಆಗತೈತ್ರಿ. ಸೊ ಅದ್ರ ಸಂಬಂಧ ಆ ಕಾಲು ಒಡೆದ್ರೆ ಏನು ಹಚ್ಬೇಕು ಅನ್ನೋದು ಒಂದು ಸ್ವಲ್ಪ ಸೊಲ್ಯೂಷನ್ ಕೊಡಿರಿ ಫ್ರೆಂಡ್ಸ. ನಿಮ್ಮ ಕಡೆ ಹೆಲ್ಪ್ ಕೇಳಾಕತ್ತೀನಿ, ಬಟ್ ಹೆಲ್ಪ್ಗಿಂತ ಒಂಚೂರು ನನಗೆ ಸೊಲ್ಯೂಷನ್ ಕೊಟ್ರೆ ಚಲೋ ಆಗುತ್ತೆ ರೀ ಫ್ರೆಂಡ್ಸ. ಇನ್ನೊಂದು ಏನಪ್ಪ ಅಂದರೆ ಎಲ್ಲದು ಹಚ್ಚೀನಿ, ಅಮೃತ್ ಮಲಮ, ಆಮೇಲೆ ವ್ಯಾಸ್ಲಿನ ಎಲ್ಲ ಮಾಡಿದ್ರೂ ಅದೇನೋ ಆಗ್ತಾ ಇಲ್ಲರಿ. ಅದ್ರ ಸಂಬಂಧ ತೋರಿಸ್ತೀನಿ ಹೆಂಗಾಗ್ಯಾವ ಅನ್ನೋದು ನೋಡಿ ಬರ್ರಿ ಫ್ರೆಂಡ್ಸ. ಬಿಸಿಲು ನೋಡ್ರಿ ಇಲ್ಲಿ ತನಕ ಬಂದೈತಿ. ಸೊ ಹೊರಗೆ ಕುಂತೇನೆ ನಾನು, ಹೊರಗೆ ಕುಂತು ತೋರಿಸ್ತೀನಿ ನೋಡ್ರಿ. ನೋಡ್ರಿ ಫ್ರೆಂಡ್ಸ, ಯಾವ ಥರ ಆಗ್ಯದ. ಇದಂತ್ರ ಜನ್ಮ ಹೋದಂಗೆ ಆಗತೈತಿಪ್ಪ ನಂಗಂತೂ ನಿಜವಾಗ್ಲೂ ಕಣ್ಣೀರ ಬರಾಕತ್ತವ್ರಿ. ಅಳೋದೊಂದು ಬಾಕಿ ಉಳ್ದೈತೆ ನೋಡ್ರಿ ನಾನು. ಅಷ್ಟು ಪರಿ ನೋವಾಗಿತ್ತು ಕಾಲು. ಹಿಂದೆ ಎಲ್ಲ ಹೊಡೆದಿದ್ದಾವ್ರಿ. ಇದೇ ಥರ ಇನ್ನೊಂದು ಕಾಲನ್ನು ಕೂಡ ಆಗೈತ್ರಿ ನೋಡ್ರಿ. ಈ ಥರ ಸೀಳೈತಿ, ಹೆಂಗೆ ಅಡ್ಡಾಡ್ಬೇಕು ಹೆಂಗಿಲ್ಲ ನನಗಂತ್ರ ಅರ್ಥನ ಆಗವಲ್ದು. ಈ ನನಗೆ ಈ ವಿಡಿಯೋ ಮಾಡಾಕೂ ಬೇಸರ ಆಗತೈತ್ರಿ. ಇದು ಚಟ್ ಚಟ್ ಹೊಡ್ಯಾಕತ್ತೈತ್ರಿ. ಸ್ವಲ್ಪ ನೀರಾಗ ಕಾಲು ಹಾಕಿದ್ರೆ ಒಂಚೂರು ನೋವು ಕಮ್ಮಿ ಆಕೈತ್ರಿ. ಅದು ಹಾಂ ಒಂಚೂರು ಕಮ್ಮಿ ಆಕೈತ್ರಿ. ನೀರಾಗ ಕಾಲು ಹಾಕಿದ್ರೆ ಸ್ವಲ್ಪ ನೀರು ಆರ್ತಂದ್ರೆ ಮುಗೀತ್ರಿ. ಅದು ಕಾಲು ಅನ್ನೋದು ಒಂಥರ ಬಿರುಕು ಬಿದ್ದು ಮತ್ತೊಂದು ಸ್ವಲ್ಪ ಚಟ್ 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 ಹೊಡ್ಯಾಕತ್ತೈತ್ರಿ ಅದು. ಅದ್ರ ಸಂಬಂಧ ಫ್ರೆಂಡ್ಸ ಪ್ಲೀಸ್ ನಂಗೆ ಏನಾರ ಸೊಲ್ಯೂಷನ್ ಇದ್ರೆ ಒಂದು ಸ್ವಲ್ಪ ಹೇಳ್ರಿ, ನಾನು ಅದನ್ನ ಹಚ್ಕೊತೀನಿ. ನಮ್ಮಮ್ಮ ನಿನ್ನೆ ಅಮೃತ್ ಮಲಮ್ ಹಚ್ಕೊ ಅಂತಂದು ಅಂದ್ರೆ ರೀ, ಅದನ್ನು ಕೂಡ ಹಚ್ಕೊಂಡೆ, ಅದೇನು ಕಮ್ಮಿನೇ ಆಗಲ್ತ್ರಿ. ಅದು ಕಮ್ಮಿ ಆಗೋಂಗಿಂತ ಒಂದು ಸ್ವಲ್ಪ ನೋನಾರ ಕಮ್ಮಿ ಆದ್ರೆ ಒಂಚೂರು ಬರ್ತಾ ಬರ್ತಾ ಅದು ಕೂಡ್ಕೊಂತೈತ್ರಿ ಚರ್ಮ. ಅದೇನಾಗೈತಿ ಪೂರ್ತಿ ಸೀಳು ಬಿಟ್ಟೈತ್ರಿ. ಅದು ಎಡಗಡೆ ಆಗೈತಿ, ಬಲಗಡೆನೂ ಹಂಗೆ ಆಗ್ಯಾವ್ರಿ ನನ್ನ ಕಾಲು. ಈ ಮೂಡ್ಗಾಳಿ ಬಂತಂದ್ರೆ ಎದಕ್ಕೆ ಬರ್ತೈತಪ್ಪ ಅನ್ನಂಗೆ ಆಗ್ಬಿಟ್ಟೈತ್ರಿ ನಂಗೆ. ಕೈಕಾಲೆಲ್ಲ ಕೈ ಏನು ಇದಾಗಿಲ್ಲ ರೀ, ಬಟ್ ಕಾಲಂತೂ ಎಲ್ಲ ಏನೋ ಕಡ್ದಿರ್ಬೇಕು, ಕೊಡ್ಲಿ ಇದು ತೊಗೊಂಡು ಹಾಕಿರ್ಬೇಕೇನು ಕಾಲಿಗೆ ಅನ್ನಂಗೆ ಆಗ್ಬಿಟ್ಟಿರ್ತತ್ರಿ. ಸೊ ನನ್ನ ಮಗಳಾರ ಕೇಳತ್ರಿ ಇವತ್ತು ಬೆಳಗ್ಗೆ ಫೋನ್ ಹಚ್ಚಿ, ಏನಾಗಿತ್ತು ಮಮ್ಮಿ, ಏನಾಗಿತ್ತು ಚಿಕ್ಕಮ್ಮ ಅಂತಂದು. ಸೊ ಯಾರು ಹೊಡೆದಾರ ನಿನಗೆ ಅಂತಂದು ಕೇಳಾಕತ್ತಾಳ್ರಿ ನನ್ನ ಮಗಳು. ಏನು ಮಾಡ್ತೀರಿ, ಈ ಥರ ಆಗೈತಿ. ಸೊ ಪ್ಲೀಸ್ ಪ್ಲೀಸ್ ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ನಂಗೆ ಏನಾದರೂ ಹೇಳ್ರಿ, ನಾನು ಅದನ್ನ ಕೂಡ ಹಚ್ಕೊತೀನಿ. ಬಟ್ ಇನ್ನೂ ಅಂತೂ ಯಾರು ತಡ್ಯಾಕಾಗ್ವಲ್ದು ರೀ ನಂಗಂತ್ರ. ಒಂಥರ ಸಾಯೋ ಹಂಗೆ ಅಷ್ಟು ಕಷ್ಟ ಆಗತ್ತೈತ್ರಿ ನಂಗೆ. ಒಂದೊಂದು ಹೆಜ್ಜೆ ಇಟ್ರು ಅಷ್ಟು ಥರ ನಂಗೆ ನೋವು ಆಗತೈತ್ರಿ. ಅದ್ರ ಸಂಬಂಧ ಮತ್ತು ಜಾಸ್ತಿ ಏನು ವೀಡಿಯೋ ಮಾಡಂಗಿಲ್ಲ ರೀ ನಾನು. ನನಗೆ ಮಾತಾಡೋಕ್ಕೂ ಆಗ್ವಲ್ದು, ಅದು ಚಟ್ ಚಟ್ ಒಡ್ಯಾ ಸಂಬಂಧ ಅಡ್ಡಾಡೋಕ್ಕೂ ಬೇಸ್ರ ಆಗೈತೆ ರೀ ನಂಗೆ. ಏನಾರ ಒಂಚೂರು ಬೋರ್ ಚಾಲು ಮಾಡಿ ಇದ್ರಾತು, ಏನಾರ ನೀರು ಅದನ್ನೆಲ್ಲ ಏನಾದರೂ ಹಿಂಗೆ ಅಡ್ಡಾಡೋದಿದ್ರೆ ಅಡ್ಡಾಡೋಕ್ಕೂ ಆಗವಲ್ದು ರೀ, ಅಷ್ಟು ಬೇಸ್ರ ಆಗತೈತೆ ನಂಗೆ. ಅದ್ರ ಸಂಬಂಧ ಇವತ್ತು ವಿಡಿಯೋನು ಮಾಡಬಾರ್ದು ಅಂತಂದು ಅಂದ್ಕೊಂಡೆ ರೀ. ಬಟ್ ಸೊ ಇದನ್ನಾದರೂ ನಿಮ್ಮ ಕಡೆ ಆದರೂ ಏನಾದರೂ ಸೊಲ್ಯೂಷನ್ ಸಿಗ್ಬೋದು ಅಂತ ಅಂದ್ಕೊಂಡು ನಾನು ಈ ವಿಡಿಯೋ ಮಾಡಾಕತ್ತೀನಿ ರೀ ಫ್ರೆಂಡ್ಸ. ಮತ್ತು ಏನಾದರೂ ಇದ್ರೆ ಹೇಳ್ರಿ, ಹಾಗೆ ಜಲ್ದಿ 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 ಕಮೆಂಟ್ ಹಾಕಿಬಿಟ್ರಿ ಫ್ರೆಂಡ್ಸ. ಯಾಕಂದ್ರೆ ಇವತ್ತು ಸಂಡೇನೇ ಐತಿ, ಸೋಮವಾರ ದಿನ <laughs> ಬೆಳಿಗ್ಗೆ 10 ಗಂಟೆ ಸುಮಾರು ಅಂಗಡಿ ಎಲ್ಲ ತೆಗ್ದಿರ್ತಾವೆ ರೀ, ಮೆಡಿಕಲ್ ಆಗಲಿ ಏನೇ ಆಗಲಿ. ಸೊ ಅವಾಗಾರ ಹೋಗಿ ನಾಳೆ ಮಟ್ಟ ಆದರೂ ಒಂಚೂರು ನಾನು ಹೆಂಗಾದರೂ ತಡ್ಕೊಂಡು ತರ್ತೀನಂತ್ರಿ. ಮತ್ತು ನೋಡಿರಿ, ಇವತ್ತಿನ ನನ್ನ ಶಾರ್ಟ್ ಆ್ಯಂಡ್ ಸ್ವೀಟ್ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳಕತ್ತೀನಿ ರೀ. ಇಷ್ಟ ಆಗಿದ್ರೆ please like and share, comment, ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ. ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.